ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ದಿನದ ವಿಶೇಷ ಸಂಚಿಕೆ ಕಾಂಗ್ರೆಸ್ನ ಹಿರಿಯ ಶಾಸಕರು, ಮಾಜಿ ಸಚಿವರು, ನಾಲ್ಕು ಬಾರಿ ಶಾಸಕರು ಆಗಿರುವ, ಸಹಕಾರ ಕ್ಷೇತ್ರದ ಧುರೀಣರು ಆದಂತಹ ಕ್ಯಾತ್ಸಂದ್ರದ ಕೆ ಎನ್ ರಾಜಣ್ಣನವರು ಈಗ ಮಧುಗಿರಿಯ ಶಾಸಕರು. ಅವರು ಕಾಂಗ್ರೆಸ್ ಪಕ್ಷದಿಂದ ಬಿಜೆಪಿ ಪಕ್ಷಕ್ಕೆ ಹೋಗುತ್ತಿದ್ದಾರಂತೆ, ಏಕೆ? ಈ ವಿಚಾರ ಬಹಳ ಸರಳವಾಗಿ, ನೇರವಾಗಿ ನಾಲ್ಕು ಕಾರಣಗಳ ಮೂಲಕ ನಿಮಗೆ ತಿಳಿಸಬೇಕು ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to Prajakeeya YouTube channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ನೇರವಾಗಿ ವಿಚಾರಕ್ಕೆ ಬರೋಣ ಸ್ನೇಹಿತರೆ. ಕೆ ಎನ್ ರಾಜಣ್ಣರು ಅಂದ್ರೆ, ಕ್ಯಾತ್ಸಂದ್ರದ ರಾಜಣ್ಣರು ಅಂದ್ರೆ ಹಿರಿಯ ಸಹಕಾರಿ ಸಂಘದ ಧುರೀಣರು, ಮಾಜಿ ಸಚಿವರು ಹಾಗೂ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಸನ್ಮಾನ್ಯ ಸಿ ಎಂ ಸಿದ್ದರಾಮಯ್ಯನವರ ಆಪ್ತಿಷ್ಟರು. ಸಿದ್ದರಾಮಯ್ಯನವರಿಗೆ ಬಾಯಿ ಏನಾದರೂ ಹುಷಾರಿಲ್ಲ ಅಂದ್ರೆ ರಾಜಣ್ಣರ ಮನೆಯಲ್ಲಿ ಕೋಳಿ ಸಾಂಬಾರು ಊಟ ರೆಡಿ ಇರುತ್ತೆ. ಅಷ್ಟೊಂದು ಆತ್ಮೀಯರು ಸ್ನೇಹಿತರೆ. ಅಂತ ಆತ್ಮೀಯರು ಪಕ್ಷವನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತಾ ಇದ್ದಾರಂತೆ, ಯಾಕೆ? ನಂಬರ್ ಒನ್, ಇವರು don't care master. ಯಾರಿಗೂ ಭಯಪಡುವಂತ ಅವಕಾಶನೂ ಇಲ್ಲ, ಅನಿವಾರ್ಯನೂ ಇಲ್ಲ. ನಂಬರ್ ಟೂ, ಇವರು ದೇವೇಗೌಡರ ಗರಡಿಯಲ್ಲಿ ಬೆಳೆದಿರುವಂಥವರು. ನಂಬರ್ ತ್ರೀ, ಇವರಿಗೆ ಇವರದೇ ಆದಂತಹ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋದ್ರಿಂದ ಇವರದೇ ಆದಂತಹ ವೋಟ್ ಬ್ಯಾಂಕ್ ಇದೆ ತುಮಕೂರು ಜಿಲ್ಲೆನಲ್ಲಿ. ಇದೆಲ್ಲವೂ ಸಹಿತ ಕಾಮನ್ ಫ್ಯಾಕ್ಟರ್ಸ್. ಆದರೆ ನೇರವಾಗಿ ನಿಜವಾದಂತಹ ರೀಸನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ನಂಬರ್ ಒನ್, ಇವರನ್ನ ಮಂತ್ರಿ ಸ್ಥಾನದಿಂದ ವಜಾ ಮಾಡಿದ್ರು. ರಾಜೀನಾಮೆ ಕೊಟ್ಟರು ಸಹಿತ ರಾಜ್ಯಪಾಲರಿಗೆ ಕಳಿಸಿ ಇವರನ್ನ ವಜಾ ಮಾಡಿದ್ರು. ನಂಬರ್ ಟೂ, ಅಪೆಕ್ಸ್ ಬ್ಯಾಂಕ್ ಇಂದು ನಿನ್ನೆ ನಡಿಬೇಕಾದಂಥ ಚುನಾವಣೆಯನ್ನ ಕಾಣದ ಕೈಗಳ ಒತ್ತಾಯದ ಮೇರೆಗೆ ಮುಂದೂಡಿದ್ದಾರೆ. ನಂಬರ್ ತ್ರೀ, ಡಿ ಕೆ ಏನಾದರೂ ಸಿ ಎಂ ಆದರೆ ಇವರನ್ನ ಮತ್ತೆ ಹೊಸ ಸಂಪುಟ ರಚನೆ ಮಾಡುವಾಗ ಯಾವುದೇ ಕಾರಣಕ್ಕೂ ಇವರಿಗೆ ಅವಕಾಶ ಸಿಗೋದಿಲ್ಲ ಸಚಿವರಾಗಲಿಕ್ಕೆ. ನಂಬರ್ ಫೋರ್, ಇವರ ಮಗ ರಾಜೇಂದ್ರರವರು ಹಾಲಿ ಎಂ ಎಲ್ ಸಿ, ಅವರಿಗೆ ಮುಂದಕ್ಕೆ ಅಂದರೆ ಮುಂದಿನ ರಾಜಕೀಯ ಬೆಳವಣಿಗೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸಹಕಾರ ಆಗೋದಿಲ್ಲ ಅನ್ನೋ ನಂಬಿಕೆ ಮೇಲೆ ಇವರು ಭಾರತೀಯ ಜನತಾ ಪಕ್ಷದ ಕಡೆಗೆ ತಮ್ಮ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ ಅಂತ ಈ ಎಲ್ಲವನ್ನ ವಿವರವಾಗಿ ತಿಳಿಸ್ತೇನೆ. ನಂಬರ್ ಒನ್, ಮಂತ್ರಿ ಸ್ಥಾನದಿಂದ ವಜಾ ಮಾಡಿದ್ರು. ಸ್ನೇಹಿತರೆ, ನಾನು ಇವ್ರ ಮೊದಲೇ ಹೇಳ್ದೆ ನಿಮಗೆ, ರಾಜಣ್ಣ ಅಂದ್ರೇನೆ don't care master, ಯಾರಿಗೂ ಭಯ ಪಡೋರು ಯಾರೂ ಇಲ್ಲ. ಕರ್ನಾಟಕ ರಾಜಕಾರಣದಲ್ಲಿ ಡಿ ಕೆ ಶಿವಕುಮಾರ್ ಅಂದ್ರೆ ಒಂದು ಹವಾ ಇದೆ. ಆದರೆ ಡಿ ಕೆ ಶಿವಕುಮಾರ್ ಅವರನ್ನೇ ಇವರು ಟಾರ್ಗೆಟ್ ಮಾಡಿ ಮಾತಾಡ್ತಾರೆ, ಯಾರಿಗೂ ಭಯ ಪಡಲ್ಲ. ಹಾಗಾಗಿ ಕೆಲವೊಂದು ರಾಜಕೀಯ ಸನ್ನಿವೇಶಗಳಲ್ಲಿ ಇವರು ಕೇಂದ್ರದ ಹೈಕಮಾಂಡ್ ಬಗ್ಗೆನೇ ಏನೋ ಮಾತಾಡಿದ್ರು ಅಂತ ಅದನ್ನ ಇನ್ನೇನೋ ಮಾಡಿ ಇವರನ್ನ ಸಚಿವ ಸಂಪುಟದಿಂದ ಸಚಿವ ಸಂಪುಟದಿಂದ ವಜಾ ಮಾಡಲಾಯಿತು. ನಿಜಕ್ಕೂ ಸಹಿತ ಇದು ರಾಜಣ್ಣನವರಿಗೆ ಮಾಡಿದಂತ ಅಪಮಾನ. ರಾಜಣ್ಣನವರು ರಾಜೀನಾಮೆ ಕೇಳಿದಾಗಲೇ ಕೊಟ್ಟಿದ್ರು, ಆದರೆ ಅವರನ್ನ ವಜಾ ಮಾಡಲಾಯಿತು. ಸುರ್ಜೇವಾಲಾ ಮೂಲಕ ಅವರನ್ನ ವಜಾ ಮಾಡಿಸಿದ್ರು. ನಂಬರ್ ಟೂ, ಈಗ ಅಪೆಕ್ಸ್ ಬ್ಯಾಂಕಲ್ಲಿ ಅಧ್ಯಕ್ಷರ ಚುನಾವಣೆ ನಡೀಬೇಕಾಗಿತ್ತು. ರಾಜಣ್ಣನವರು ಜನರಲ್ಲಿ ಅಧ್ಯಕ್ಷರಾಗಬೇಕು ಅಂತ ಇದ್ದಂಥವ್ರು. ಯಾಕೆ ಹೇಳಿ, ಅವರಿಗೆ ತುಮಕೂರು ಜಿಲ್ಲೆಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಹಿಡಿತ ಇದೆ, ಈಗಲೂ ಸಹಿತ ಇದೆ. ಹಿಂದೆ ಎರಡು ಬಾರಿ ಅಪೆಕ್ಸ್ ಬ್ಯಾಂಕ್ನ ಅಧ್ಯಕ್ಷರಾಗಿದ್ರು, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ರು. ಇವೆಲ್ಲವನ್ನೂ ಕ್ರೋಢೀಕರಿಸಿದಾಗ ರಾಜಣ್ಣನವರಿಗೆ ಈಗ ಸಚಿವರು ಬೇರೆ ಆಗಿಲ್ಲ. ಸಹಕಾರ ಸಚಿವರಾಗಿದ್ರಿಂದ ಅವರ ಅಂಡರಲ್ಲೇ ಎಲ್ಲರೂ ಸಹಿತ ಕೆಲಸ ಮಾಡ್ತಿದ್ರಿಂದ ಅವರಿಗೆ ಎಲ್ಲ ರೀತಿಯ ಅನುಕೂಲತೆ ಇದೆ. ಆದರೂ ಸಹಿತ ರಾಜಣ್ಣನವರನ್ನ ಅಧ್ಯಕ್ಷತೆ ಮಾಡಬೇಕು ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಎರಡೆರಡು ಮೀಟಿಂಗ್ ಅನ್ನ ಮಾಡಿದ್ರು ಸಹಿತ ಇಲ್ಲಿವರೆಗೂ ಅದಕ್ಕೆ ತೀರ್ಮಾನ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಅಪೆಕ್ಸ್ ಬ್ಯಾಂಕ್ ಇತಿಹಾಸದಲ್ಲೇ ಒಂದು ಬ್ಯಾಂಕ್ ಅಧ್ಯಕ್ಷತೆಗೆ ಚುನಾವಣೆಗೆ ಹೈಕಮಾಂಡಿಂದ ಮುಂದೂಡಿ ಅಂತ ಬಂದಿದೆ ಅನ್ನೋದನ್ನ ಅವರ ಮಗ ರಾಜೇಂದ್ರ ಅವರವರು ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ ಅನ್ನೋದ್ರ ಮೂಲಕ, ಕಾಣದ ಕೈ ಯಾವುದು ಅಂದ್ರೆ ರಾಜಣ್ಣನವರಿಗೆ ಪ್ರತಿಸ್ಪರ್ಧಿಯಾಗಿ ಯಾರೂ ಇರಲಿಲ್ಲ ಮೊದಲು. ಆದ್ರೆ ಈಗ ಡಿ ಕೆ ಶಿವಕುಮಾರ್ ಅವರ ಹತ್ತಿರದ ನೆಂಟರಾದಂತಹ ರವಿ ಅವರು ನಾಮಿನೇಷನ್ ಫೈಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹೇಳೋದೊಂದೇ, ಪ್ರಾರಂಭದಲ್ಲಿ ಕಳೆದ ಎರಡೂವರೆ ವರ್ಷದ ಹಿಂದೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾದಂತಹ ಸುರ್ಜೇವಾಲಾ ಅವರವರು ಸಮ್ಮುಖದಲ್ಲೇ ಈ ಒಂದು ಒಪ್ಪಂದ ಆಗಿತ್ತು. ಎರಡೂವರೆ ವರ್ಷದ ನಂತರ ನಮ್ಮನ್ನು ಅಧ್ಯಕ್ಷನಾಗಿ ಮಾಡ್ತೀವಿ ಅಂತ ಹೇಳಿದ್ರು. ಅದು ಸರ್ವಾನುಮತದಿಂದ ಮಾಡ್ತೀನಿ ಅಂತ ಸಿ ಎಂ ಸಿದ್ದರಾಮಯ್ಯನವರೇ ನನಗೆ ಅಭಯವನ್ನ ಕೊಟ್ಟಿದ್ರು. ಹಾಗಾಗಿ ನನ್ನನ್ನು ಈಗ ಅಧ್ಯಕ್ಷರನ್ನ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಅವರು ಸಹಿತ ಈ ಕ್ಷೇತ್ರದಲ್ಲಿ ಬಹಳಷ್ಟು ಹಿರಿಯರೇ, ಎಂ ಎಲ್ ಸಿ ಆಗಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಇದು D K Shivakumar versus K N Rajanna fight ಆಗ್ಬಿಟ್ಟಿದೆ. ಸ್ನೇಹಿತರೆ, ಹೇಳಿ ಕೇಳಿ ರಾಜಣ್ಣನವರು ಡಿ ಕೆಯ ಪ್ರತಿಸ್ಪರ್ಧಿನೇ. ನೇರವಾಗಿ ಸಿದ್ದರಾಮಯ್ಯ ಅವ್ರು ಏನ್ ಹೇಳ್ತಾರೋ ಅದನ್ನ ಡಿ ಕೆ ಅವ್ರಿಗೆ ತಲುಪಿಸುವಂತ ದಾರಿ ಯಾವ್ದಪ್ಪ ಅಂದ್ರೆ ರಾಜಣ್ಣ ನೇರ ಡೇರ್ ಅಂಡ್ ಡೆವಿಲ್ ಹೇಳೇ ಬಿಡ್ತಾರೆ. ಹೌದು, ಐದು ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನನ್ನನ್ನು ಏನ್ ಮಾಡ್ತೀರಾ? ಸಿದ್ದರಾಮಯ್ಯನವ್ರು ನಿಲ್ಲಿಸಿದ್ರೆ ಕಾಂಗ್ರೆಸ್ ಕಚೇರಿಗಳಿಗೆ ಬೀಗ ಹಾಕ್ಬೇಕಾಗತ್ತೆ. ಕಳೆದ ಚುನಾವಣೆಯಲ್ಲಿ ಎಷ್ಟು ಜನ ಕಾಂಗ್ರೆಸ್ನವ್ರು ಗೆದ್ದಿದ್ದೀವಿ ಅನ್ನೋದಕ್ಕೆ ನಾನೇ ಕಾರಣ. ನನ್ನನ್ನೇನಾದ್ರು ನೀವು ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ಬಾರಿ ಸಂಪೂರ್ಣವಾಗಿ ವಿರುದ್ಧ ದಿಕ್ಕಾಗಿರುತ್ತೆ ರಿಸಲ್ಟ್. ನನಗೆ ಗೊತ್ತಿದೆ, ನಾನು ಜೆ ಡಿ ಎಸ್ಸಿಗೆ ಹೋಗ್ತೀನಿ. ಯಾಕೆ ಹೇಳಿ? ಜೆ ಡಿ ಎಸ್ ಅವ್ರದ್ದು ಮಾತೃ ಸಂಸ್ಥೆ, ಮಾತೃಪಕ್ಷ. ಅಷ್ಟೊಂದು ನೇರ ನಿರರ್ಗಳವಾಗಿ ಇವ್ರನ್ನೊಂಥರ ಬಿ ಜೆ ಪಿನಲ್ಲಿದ್ರಲ್ಲ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗಂತ ತಿಳ್ಕೊಂಬಿಟ್ಟಿದ್ದಾರೆ ಜನ. ಅವರೂ ಭಯಪಡಲ್ಲ ಹೇಳಲಿಕ್ಕೆ, ಇವ್ರಿಗೂ ಸಹಿತ ಭಯನೇ ಇಲ್ಲ. ಅವರು ಬಿ ಜೆ ಪಿಗಾದ್ರೆ ಇವರು ಕಾಂಗ್ರೆಸ್ಗೆ. ಅವರು ಸಹಿತ ಎಲ್ಲರಿಗೂ ಯಡಿಯೂರಪ್ಪ ಯಡಿಯೂರಪ್ಪನ ಮಕ್ಕಳಿಗೆ ಬೈದ್ರೆ ಇವರು ಡಿ ಕೆ ಶಿವಕುಮಾರ್ ಮತ್ತು ಅವರ ಸಹೋದರಿಗೆ ಬೈತಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಏನಾದರೂ ಮುಖ್ಯಮಂತ್ರಿ ಆದ್ರೆ ಇವರಿಗೆ ಸಚಿವ ಸಂಪುಟದಲ್ಲಿ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ನಂಬರ್ ಫೋರ್ ಸ್ನೇಹಿತರೆ, ಇವರಿಗೆ ರಾಜೇಂದ್ರ ಅಂತ ಮಗ ಇದ್ದಾರೆ, ಆಲ್ರೆಡಿ ಎಂ ಎಲ್ ಸಿ ಆಗಿದ್ದಾರೆ, ರಾಜಕೀಯದಲ್ಲಿ ಬಹಳ ದೊಡ್ಡ ಎತ್ತರಕ್ಕೆ ಬೆಳಿಬೇಕು ಅಂತ ಇದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಮುಂದಿನ ಬಾರಿ ಟಿಕೆಟೇ ಕೊಡ್ಲಿಲ್ಲ ಅಂದ್ರೆ ಅವಕಾಶ ಇರುತ್ತಲ್ವಾ, ಏನ್ ಮಾಡೋದು? ಅದಕ್ಕೋಸ್ಕರ ರಾಜಣ್ಣನವರು ಪ್ರೀ ಪ್ಲಾನ್ ಆಗಿ ನೇರವಾಗಿ ಬಿಜೆಪಿಯ ಚುನಾವಣಾ ಚಾಣಕ್ಯ ಅಮಿತ್ ಶಾ ಸರ್ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ. ಯಾರು? ರಾಜಣ್ಣನವರ ಮಗ ರಾಜೇಂದ್ರ ರಾಜಣ್ಣನವರು. ಅದಕ್ಕಿಂತಲೂ ಮುಖ್ಯವಾಗಿ ಬಿಜೆಪಿಯ ಸಚಿವ ಕೇಂದ್ರ ಸಚಿವರಾಗಿರುವಂತಹ ಹಾಗೂ ತುಮಕೂರು ಜಿಲ್ಲಾ ಸಂಸದರು ಆಗಿರುವಂತಹ ಸೋಮಣ್ಣನವರನ್ನ ಭೇಟಿ ಮಾಡಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಮೋದಿಯವರಿಗೆ ಹಾಗೂ ಅಮಿತ್ ಶಾ ಅವರಿಗೆ ಆತ್ಮೀಯರಾಗಿರುವಂತಹ ಕೇಂದ್ರ ಸಚಿವರು ಆಗಿರುವಂತಹ ಪ್ರಹ್ಲಾದ್ ಜೋಶಿ ಅವರನ್ನು ಸಹಿತ ಇವರು ನೇರ ಭೇಟಿ ಮಾಡಿ ನಾವು ಸೌಜನ್ಯಕ್ಕಾಗಿ ಭೇಟಿ ಮಾಡಿದಾರಂತೆ. ಪಾಪ ಸೌಜನ್ಯಕ್ಕಾಗಿ ಸೌಜನ್ಯಕ್ಕಾಗಿ ಭೇಟಿ ಮಾಡಿದೀವಿ ಅಂತ ಹೇಳ್ತಾರೆ. ಏನಾಗಿದೆ ಅನ್ನೋದು ನಿಮಗೂ ಗೊತ್ತಾಗತ್ತೆ. ಈಗ ಹೇಳಿ, ಮುಂದಿನ ಚುನಾವಣೆಗೆ ರಾಜಣ್ಣನವರ ರಾಜಣ್ಣನವರು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಾರಾ ಅಥವಾ ಬಿಜೆಪಿಗೆ ಹೋಗ್ತಾರ? ಬಿಜೆಪಿಗೆ ಹೋದ್ರೆ ರಾಜಣ್ಣರಿಗೂ ಒಂದು ಟಿಕೆಟ್ ಸಿಗುತ್ತೆ, ಅವ್ರ ಮಗ ರಾಜೇಂದ್ರರಿಗೂ ಒಂದು ಟಿಕೆಟ್ ಕೊಡ್ತಾರೆ. ಯಾಕೆ ಹೇಳಿ? ಬಿಜೆಪಿಗೆ ಅವಕಾಶ ಇದೆ, ಅವಶ್ಯಕತೆನೂ ಇದೆ ರಾಜಣ್ಣ ಅಂತ ಲೀಡರ್ಸು. ಇದು ನನ್ನ ಇವತ್ತಿನ ವಿಚಾರ ಸ್ನೇಹಿತರೆ. ರಾಜಣ್ಣ ಬಿಜೆಪಿಗೆ ಹೋಗ್ತಾರಾ? ಕಾದು ನೋಡಬೇಕು. ಬಿಜೆಪಿಗೆ ಹೋಗಿ ಅಲ್ಲಿ ಸಚಿವರಾಗ್ತಾರಾ? ಕಾದು ನೋಡಬೇಕು. ರಾಜಕಾರಣ ನಾಳೆ ಏನಾಗುತ್ತೆ ಅಂತ ಯಾರಿಗೂ ಹೇಳಕ್ಕಾಗಲ್ಲ. ಆದರೆ ಕೆ ಎನ್ ರಾಜಣ್ಣನವರ ನಡೆ ಬಿಜೆಪಿ ಕಡೆ. ಇದು ನನ್ನ ಇವತ್ತಿನ ವಿಚಾರ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮಾಡಿ ತಿಳಿಸಿ. Thank you very much.